ಹಲೋ ಎವ್ರಿ ಒನ್ ವೆಲ್ಕಮ್ ಟು ಅವರ್ ಚಾನಲ್ ಈಗ ನಾವು ಏನು ನೋಡ್ತಿದ್ದೇನೆ ಅಂದರೆ ಫ್ರೀ ಕೋಚಿಂಗ್ ಅಂದರೆ ಎಸ್ ಸಿ ಎಸ್ ಟಿ ಪಂಗಡದವರಿಗೆ ಇಲ್ಲಿ ಫ್ರೀ ಕೋಚಿಂಗ್ನ ಕರ್ನಾಟಕ ಸರ್ಕಾರ ವತಿಯಿಂದ ಬಿಡುಗಡೆ ಮಾಡಿದ್ದೆ ಸೊ ಈಗ ನೋಡಿ ತಿದ್ದುಪಡಿ ಪ್ರಕರಣ ಇದೆ ಎಂಟು ಸಾವಿರದ ಇಪ್ಪತ್ತೈದು ಎರಡನೇ ತಾರೀಕು ಅಂದರೆ ಇವತ್ತೇ ಇದನ್ನು ಹೊರಟಿಸಿದ್ದಾರೆ ಇವತ್ತು ಮೂರನೇ ತಾರೀಕಲ್ಲ ನಿನ್ನೆ ಹೊರಡಿಸಿದ್ದಾರೆ ಸೊ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಯು ಪಿ ಸಿ ಪರೀಕ್ಷೆಗಳ ಪೂರ್ವಭಾವಿ ತರಬೇತಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳನ್ನು ನಿಯೋಜಿಸುವ ಸಂಬಂಧ ಪ್ರವೇಶ ಪರೀಕ್ಷಾ ವೇಳಾಪಟ್ಟಿ ಬಿಟ್ಟಿದ್ದಾರೆ ಹನ್ನೆರಡನೇ ತಾರೀಕು ಇದೇ ತಿಂಗಳ ಹನ್ನೆರಡನೇ ತಾರೀಕು ಭಾನುವಾರ ಎಕ್ಸಾಮ್ ಇದೆ ಸಾಮಾನ್ಯ ಅಧ್ಯಯನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತು ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮವನ್ನು ಈ ವೇಳೆ ಪಟ್ಟಿಗೆಯಲ್ಲಿ ಪ್ರಕಟಿಸಲಾಗಿದೆ ತಪ್ಪು ಉತ್ತರಗಳಿಗೆ ಋಣಾತ್ಮಕ ಮೌಲ್ಯವಿರುವುದಿಲ್ಲ ಮೇನ್ ಪಾಯಿಂಟ್ ನೆಗೆ ನೋ ನೆಗೆಟಿವ್ ಮಾರ್ಕಿಂಗ್ ಸಿಲೆಬಸ್ ಕೊಟ್ಟಿದ್ದಾರೆ ಟೋಟಲ್ ನಂಬರ್ ಆಫ್ ಅಪ್ಲಿಕೇಶನ್ಸ್ ಫೋರ್ಟೀನ್ ತೌಸಂಡ್ ಏಯ್ಟ್ ಟ್ವೆಂಟಿ ಸೆವೆನ್ ನೋಡಿ ಜಸ್ಟು ಫೋರ್ಟೀನ್ ತೌಸಂಡ್ ಏಯ್ಟ್ ಟ್ವೆಂಟಿ ಸೆವೆನ್ ಅಪ್ಲಿಕೇಶನ್ ಬಿದ್ದಿದೆ ಅಷ್ಟೇ ನೋಡ್ತಾ ಇರ್ಬೋದು ದಕ್ಷಿಣ ಕನ್ನಡದಲ್ಲಂತೂ ಏಯ್ಟೀನು ಕೊಡಗು ಅಂತೂ ಸಿಕ್ಸ್ಟೀನು ನೋಡಿ ಎಂಥ ಆಪರ್ಚುನಿಟಿ ಎಸ್ ಸಿ ಎಸ್ ಟಿಯಲ್ಲಿ ಇರುವಂಥವ್ರಿಗೆ ಸಿಲೆಬಸ್ ಕೂಡ ತುಂಬ ಸಿಂಪಲ್ ಆಗಿದೆ ಸಿಲೆಬಸ್ನ ಹೇಳ್ತೀನಿ ನೋಡಿ ಸೊ ಕರೆಂಟ್ ಇವೆಂಟ್ಸ್ ಆಫ್ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷ್ನಲ್ ಇಂಪಾರ್ಟೆನ್ಸ್ ಇಂಡಿಯನ್ ಹೆರಿಟೇಜ್ ಆ್ಯಂಡ್ ಕಲ್ಚರ್ ಹಿಸ್ಟ್ರಿ ಆ್ಯಂಡ್ ಜಿಯೋಗ್ರಫಿ ಫಿಸಿಕಲ್ ಸೋಷಿಯಲ್ ಆ್ಯಂಡ್ ಎಕನಾಮಿಕ್ ಜಿಯೋಗ್ರಫಿ ಆಫ್ ಇಂಡಿಯಾ ಆ್ಯಂಡ್ ವರ್ಲ್ಡ್ ಇನ್ ಜನರಲ್ಲ ಇಂಡಿಯನ್ ಪಾಲಿಟಿ ಆ್ಯಂಡ್ ಗವರ್ನೆನ್ಸ್ ಕಾನ್ಸ್ಟಿಟ್ಯೂಷನ್ ಪೊಲಿಟಿಕಲ್ ಸಿಸ್ಟಮ್ ಪಂಚಾಯತ್ ರಾಜ್ ಪಬ್ಲಿಕ್ ಪಾಲಿಸಿ ರೈಟ್ ಇಶ್ಯೂಸ್ ರೈಟ್ಸ್ ಇಶ್ಯೂಸ್ ಎಕ್ಸೆಟ್ರಾ Four point economic and social development, uh, sustainable development, poverty, inclusion, demographics, social sector initiative, agriculture, etc. General science, computer literacy, uh, issues on environmental ecology, biodiversity, climate change, and that do not require subject specification. Interne interpersonal skills, logical reasoning, and analytical ability, decision making and problem solving, general mental ability, basic numeracy, number and uh, their relations, etc. టెన్త్ క్లాస్ లెవల్ ఇస్తా దిస్ క్వెషన్ మస్ బి మల్టిపల్ చాయ్స్ ఇన్క్లూడింగ్ ద అనాలిటికల్ క్వశ్చన్స్ అండ్ మస్ట్ టెస్ట్ ద అండర్స్టాండింగ్ ఆఫ్ ద నాలెడ్జ్ ఎనీ గ్రాజుయేట్ అస్బ్రెంట్ డిగ్రీ పాస్ అవ్వకు ఒట్టు నూరు ప్రశ్నలు ఇవ్వంధు నోడ్రల్ ఫ్రెండ్స్ ఎస్టు సులభనప్ప ఎస్ ఇస్టి అంతూ తు లాభ ఇది ఉపయోగస్కు ఆల్ ద బెస్ట్ ట్వెల్త్ ఎక్సమ్ బ